ಹರೇ ಶ್ರೀನಿವಾಸ. ರಾಮಾಮೃತ ವಿಠಲದಾಸರ ರಚನೆ, ಹಾಡಿನ ಸಂಖ್ಯೆ 440.
36 ಅಂಕದಂತೆ ನಾವು ನಿಂತೀವಿ, ಮಾವ ಕಂಸಾರಿ ಮುರರಿಗೆ ಹೇಗೆ ಕಾಣುವೆ? 36 ಅಂಕದಂತೆ ನಾವು ನಿಂತೀವಿ, ಮಾವ ಕಂಸಾರಿ ಮುರರಿಗೆ ಹೇಗೆ ಕಾಣುವೆ? ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಇರುವ ನಿನ್ನಲ್ಲಿ, ಅನಂತ ಶಯನನ ಶೋಧ ಅಲ್ಲಿ ಇಲ್ಲಿ. ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಇರುವ ನಿನ್ನಲ್ಲಿ, ಅನಂತ ಶಯನನ ಶೋಧ ಅಲ್ಲಿ ಇಲ್ಲಿ. 36 ಅಂಕದಂತೆ ನಾವು ನಿಂತೀವಿ, ಮಾವ ಕಂಸಾರಿ ಮುರರಿಗೆ ಹೇಗೆ ಕಾಣುವೆ? ನಿನ್ನ ಪುರದಲ್ಲಿ ಇದ್ದರೂ ಇವನು ಅಪರಿಚಿತ, ಜ್ಞಾನದ್ವಾರ ಪಡೆಯೋ ಅವನ ಪರಿಚಯ. ನಿನ್ನ ಪುರದಲ್ಲಿ ಇದ್ದರೂ ಇವನು ಅಪರಿಚಿತ, ಜ್ಞಾನದ್ವಾರ ಪಡೆಯೋ ಅವನ ಪರಿಚಯ. 36 ಅಂಕದಂತೆ ನಾವು ನಿಂತೀವಿ, ಮಾವ ಕಂಸಾರಿ ಮುರರಿಗೆ ಹೇಗೆ ಕಾಣುವೆ? ಮಠ ಮಠ ಗುಡಿ ಗುಡಿ ತಿರುಗಿ ಬಂದಿನಿ, ಭೇಟಿಯಾಗಲಿಲ್ಲ ಕಾರಣ ಶೋಧ ಮಾಡು ನೀ. ಮಠ ಮಠ ಗುಡಿ ಗುಡಿ ತಿರುಗಿ ಬಂದಿನಿ, ಭೇಟಿಯಾಗಲಿಲ್ಲ ಕಾರಣ ಶೋಧ ಮಾಡು ನೀ. 36 ಅಂಕದಂತೆ ನಾವು ನಿಂತೀವಿ, ಮಾವ ಕಂಸಾರಿ ಮುರರಿಗೆ ಹೇಗೆ ಕಾಣುವೆ? ಢಣ ಢಣ ಗಂಟೆ ಬಾರಿಸಿ ಪರರಿಗೆ ನೋಡಿದಿನಿ, ಕಣ್ಣ ತುಂಬ ಅಂತರ್ಯಾಮಿ ಹರಿಗೆ ನೋಡೋ ನೀ. ಢಣ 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 ಗಂಟೆ ಬಾರಿಸಿ ಪರರಿಗೆ ನೋಡಿದೆ ನೀ, ಕಣ್ಣ ತುಂಬ ಅಂತರ್ಯಾಮಿ ಹರಿಗೆ ನೋಡೋ ನೀ. 36 ಅಂಕದಂತೆ ನಾವು ನಿಂತೀವಿ, ಮಾವ ಕಂಸಾರಿ ಮುರರಿಗೆ ಹೇಗೆ ಕಾಣುವೆ? ಅನಾದಿಯಿಂದ ಅನಂತ ಕಾಲದವರೆಗೆ ಇವನೇ ನಿಜ ಸಖ, ಜ್ಞಾನ ಪಡೆಯೋ ತಿಳಿಯೋ ಅವಿಜ್ಞಾತ ಸಖ. ಅನಾದಿಯಿಂದ ಅನಂತ ಕಾಲದವರೆಗೆ ಇವನೇ ನಿಜ ಸಖ, ಜ್ಞಾನ ಪಡೆಯೋ ತಿಳಿಯೋ ಅವಿಜ್ಞಾತ ಸಖ. 36 ಅಂಕದಂತೆ ನಾವು ನಿಂತೀವಿ, ಮಾವ ಕಂಸಾರಿ ಮುರರಿಗೆ ಹೇಗೆ ಕಾಣುವೆ?
63 ಅಂಕದಂತೆ ಆಗು ನೀ ಅಭಿಮುಖ, ವರದ ರಾಮಾಮೃತ ವಿಠಲನ ನೋಡು ಸುಮುಖ. 63 ಅಂಕದಂತೆ ಆಗು ನೀ ಅಭಿಮುಖ, ವರದ ರಾಮಾಮೃತ ವಿಠಲನ ನೋಡು ಸುಮುಖ. ವರದ ರಾಮಾಮೃತ ವಿಠಲನ ನೋಡು ಸುಮುಖ. 36 ಅಂಕದಂತೆ ನಾವು ನಿಂತೀವಿ, ಮಾವ ಕಂಸಾರಿ ಮುರರಿಗೆ ಹೇಗೆ ಕಾಣುವೆ. 36 ಅಂಕದಂತೆ ನಾವು ನಿಂತೀವಿ, ಮಾವ ಕಂಸಾರಿ ಮುರರಿಗೆ ಹೇಗೆ ಕಾಣುವೆ. ಮಾವ ಕಂಸಾರಿ ಮುರರಿಗೆ ಹೇಗೆ ಕಾಣುವೆ. ಮಾವ ಕಂಸಾರಿ ಮುರರಿಗೆ ಹೇಗೆ ಕಾಣುವೆ. ಹರೇ ಶ್ರೀನಿವಾಸ ಪ್ರೀಣಯಾಮೋ ವಾಸುದೇವಂ.